Hi, welcome back to Ayrapreethukannadavlog. ಇವತ್ತು ಆಯ್ರಾಗೆ ಮುಡಿ ಕೊಡೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅವಳಿಗೆ ಆಲ್ರೆಡಿ 11 ಮಂತ್ಸ್ ಆಗಿದೆ. ಹುಟ್ಟಾಗ್ಲಿಂದ ಇಲ್ಲಿವರೆಗೂ ಮುಡಿನೇ ಕೊಟ್ಟಿರಲಿಲ್ಲ. ಅದಕ್ಕೆ ಇವತ್ತು ಮುಡಿ ಕೊಡೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ದೇವಸ್ಥಾನದ ಪೂಜಾ ಸಾಮಾನು ಮತ್ತು ಹೂಗಳನ್ನ ತಗೋಬೇಕಿತ್ತು. ಅದಕ್ಕೋಸ್ಕರ ಕಾರ್ನ ಅರಕಲಗೂಡಲ್ಲಿ ನಿಲ್ಲಿಸಿದ್ವಿ. ಇಲ್ಲಿ ಕಾಣ್ತಾ ಇರೋದು ದೊಡ್ಡಮ್ಮನ ದೇವಸ್ಥಾನ. ಇದು ತುಂಬಾ ಪವರ್ಫುಲ್ ದೇವಿ. ಈ ದೇವಸ್ಥಾನದ ಮುಂದೆ ಈ ಥರ ಹೂಗಳನ್ನ ಹಾಕಿರ್ತಾರೆ. ಸೊ ಅಲ್ಲಿ ಸ್ವಲ್ಪ ಹೂಗಳನ್ನ ಮುಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ತಗೊಳ್ತಾ ಇದ್ವಿ. ಅಲ್ಲಿ ತಗೊಂಡ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಮುಕಂದೂರ್ ಮಲ್ಲಪ್ಪ ಅಂತ ಮನೆ ದೇವರು. ದೇವಸ್ಥಾನ ಇರೋದು ಬೆಟ್ಟದ ಮೇಲೆ. ಅವಾಗಿನ ಕಾಲದಲ್ಲೆಲ್ಲ ಎಷ್ಟೇ ದೊಡ್ಡ ಬೆಟ್ಟ ಇದ್ರೂ ಹತ್ಕೊಂಡು ಹೋಗ್ತಾ ಇದ್ರು ಜನಗಳು. ಇವಾಗಂತೂ ಬೆಟ್ಟದ ಮೇಲಕ್ಕೇನೆ ರೋಡ್ನ ಮಾಡಿಬಿಟ್ಟಿದ್ದಾರೆ. ಸೊ ಬೈಕು, ಕಾರು ಈ ಥರದ್ದೆಲ್ಲ ಆರಾಮಾಗಿ ಹೋಗ್ಬೋದು. ಹೋಗ್ಬೇಕಾದ್ರೆ ತುಂಬ ಹುಷಾರಾಗಿ ಹೋಗಬೇಕು, ಯಾಕಂದರೆ ಇದು ಎತ್ತರ ಇರೋ ಬೆಟ್ಟ ಆಗಿರೋದ್ರಿಂದ ಸ್ವಲ್ಪ ಹಳಿ ತಪ್ಪಿದ್ರೂ ಕಷ್ಟ. ಸೊ ಅದಕ್ಕೋಸ್ಕರ ಜೋಪಾನವಾಗಿ ಹೋಗಬೇಕು. ನಾವು ಹೋಗಿದ್ದು 2 ದಿನ ಮುಂಚೆ. 2 ದಿನ ಆದಮೇಲೆ ಅಲ್ಲಿ ಜಾತ್ರೆ ಇತ್ತು. ತುಂಬ ಜನ ಸೇರ್ತಾರೆ ಜಾತ್ರೆ. ಜಾತ್ರೆ ದಿನ ಎಷ್ಟೇ ಜನ ಬಂದ್ರೂ ಎಲ್ರಿಗೂ ಕೂಡ ಊಟ ಇರುತ್ತೆ. ಯಾರೆಲ್ಲ ಬೆಟ್ಟದ ಮೇಲೆ ಊಟ ಮಾಡೋದಕ್ಕಾಗಲ್ಲ ಅವ್ರಿಗೆಲ್ಲ ಬೆಟ್ಟದ ಕೆಳಗೂ ಕೂಡ ಊಟ ಕೊಡ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಜಾತ್ರೆನ ನಡೆಸ್ತಾರೆ. ನೋಡೋದಕ್ಕೇ ಎರಡು ಕಣ್ಣು ಸಾಲದು. ಲಾಸ್ಟಿಗೆ ಈ ಜಾತ್ರೆ ವಿಡಿಯೋ ಕೂಡ ಹಾಕಿರ್ತೀನಿ, ದೇವ್ರ ವಿಡಿಯೋನೂ ಕೂಡ ಹಾಕಿರ್ತೀನಿ, ಎಲ್ಲರೂ ಒಂದ್ಸತಿ ನೋಡಿ. ಇಲ್ಲಿ ಕಾಣ್ತಿರೋ ಈ ಒಂದು ಕೊಳದಲ್ಲಿ ಯಾವಾಗಲೂ ಕೂಡ ನೀರಿರುತ್ತೆ. ಈ ಕೊಳದ ಮುಂದೆ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಫಸ್ಟು ಪೂಜೆನ ಮಾಡಿಸ್ಕೋಬೇಕು ಯಾವಾಗಲೂ ಕೂಡ. ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸಾದ್ಮೇಲೆ ಬೆಟ್ಟದ ಮೇಲಿರುವಂತಹ ದೇವರಿಗೆ ಪೂಜೆನ ಮಾಡಿಸ್ಬೇಕು. ಈ ಐನವರು ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಟ್ರು. ಅವರೇ ಹೇಳ್ತಿದ್ರು, ನೀವು ಬಂದಿರೋ ದಿನ ತುಂಬ ಚೆನ್ನಾಗಿದೆ ಮುಡಿ ಕೊಡೋದಕ್ಕೆ ಅಂತ ಹೇಳಿ. ಮಕ್ಕಳು ಯಾರೇ ಆದ್ರೂ ಕಿವಿ ಚುಚ್ಚೋ ದಿನ, ಮುಡಿ ಕೊಡೋ ದಿನ ತುಂಬಾ ಅಳ್ತಾರೆ, ಹಠ ಮಾಡ್ತಾರೆ. ಅದೇ ರೀತಿ ಆಯ್ರನೂ ಕೂಡ ಮಾಡ್ತಾಯಿದ್ಲು. ಪಾಪ ಅವಳಿಗೆ ಭಯ ಆಗ್ತಿತ್ತು. ಮತ್ತು ಅವಳು ತುಂಬಾ ಅಳೋದನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ಲು ಆಲ್ರೆಡಿ. ಸೊ ಅವಳಿಗೆ ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಅಳ್ತಿದ್ಲು. ಮಲ್ಕೊಂಡಾದ್ಮೇಲೂ ಬಿಕ್ಲಿಸ್ಕೊಂಡು ಅಳ್ತಿದ್ಲು. ನೋಡಿದ್ರೇ ಪಾಪ ಅನ್ನಿಸ್ತಿತ್ತು. ಅವತ್ತಿನ ದಿನ ನಾವು ಒಬ್ಬರೇ ಮುಡಿ ಕೊಡೋಕ್ಕಿದ್ದಿದ್ದು, ಅದಕ್ಕೋಸ್ಕರ ನಿಧಾನಕ್ಕೆ ಆರಾಮಾಗಿ ಪೂಜೆನ ಮಾಡಿಕೊಟ್ರು. ನಾನು ಅವ್ರನ್ನ ಕೇಳ್ತಿದ್ದೆ, ನಾನು ವೀಡಿಯೋ ಮಾಡ್ಕೋಬೋದಾ ದೇವಸ್ಥಾನದು ಅಂತ. ಸರಿ ಆಯಿತು, ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ರು. ಬೇರೆ ದೇವಸ್ಥಾನಗಳಲ್ಲೆಲ್ಲ ಫೋಟೋನೇ ಹಾಕ್ಬಿಟ್ಟಿರ್ತಾರೆ, ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಫೋಟೋ ತೆಗಿಯೋಂಗಿಲ್ಲ ಅಂತ. ಆ ಆ ದೇವಸ್ಥಾನಕ್ಕೆ ಒಂದೊಂದು ರೂಲ್ಸ್ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡಲೇಬೇಕು. ಬಟ್ ಇಲ್ಲಿ ಆ ಥರ ಏನಿರಲಿಲ್ಲ, ಆರಾಮಾಗಿ ವೀಡಿಯೋನ ಮಾಡ್ಕೊಂಡ್ವಿ ದೇವಸ್ಥಾನದ್ದು. ಈ ದೇವಸ್ಥಾನಕ್ಕೆ ಬರೋದಕ್ಕೆ ಸ್ವಲ್ಪ ದೂರ ಬೆಟ್ಟ ಹತ್ತಲೇಬೇಕು. ಯಾವುದೇ ಕಾರಲ್ಲಿ ಬಂದ್ರೂ ಬೈಕಲ್ಲಿ ಬಂದ್ರೂ ಸ್ವಲ್ಪ ದೂರ ಹತ್ತಲೇಬೇಕು. ಹತ್ಬೇಕಾದ್ರೆ ಆಬ್ವಿಯಸ್ಲಿ ಸುಸ್ತಾಗೇ ಆಗುತ್ತೆ. ಸುಸ್ತಾದಾಗ ದೇವಸ್ಥಾನದ ಮುಂದೆ ಹೋಗಿ ನಿಂತ್ಕೊಂಡ ತಕ್ಷಣ ಗಾಳಿ ಬರ್ತಾ ಇರುತ್ತಲ್ಲ, ಆಗ ತುಂಬಾ ಖುಷಿ ಆಗ್ತಾ ಇರುತ್ತೆ.
ಮತ್ತು ಸುಸ್ತು ಕೂಡ ಹೋಗೇ ಬಿಡುತ್ತೆ. ನಾವು ಅಲ್ಲಿ ಮೊಸರನ್ನ ತಳಿಗೆ ಮತ್ತು ಪಂಚಾಮೃತನ ರೆಡಿ ಮಾಡ್ಕೋತಾ ಇದ್ವಿ. ಅಮ್ಮ, ನಾನು, ನಮ್ಮಮ್ಮ ಮತ್ತು ನನ್ನ ತಂಗಿ ಕೂಡ ಇದ್ದರು. ಸೊ ಅವರು ಎಲ್ಲರೂ ಸೇರಿ ಪಂಚಾಮೃತಕ್ಕೆ ರೆಡಿ ಮಾಡ್ಕೊಂಡ್ವಿ. ತುಂಬಾ ಖುಷಿ ಆಯಿತು ಅವತ್ತು ಎಲ್ಲರೂ ಕೂಡ ಹೋಗಿ ಪೂಜೆ ಮಾಡಿಸ್ಕೊ ಬಂದಿದ್ದು. ನಾವೆಲ್ಲರೂ ಕೂಡ ಹೋಗಿದ್ವು, ಇದೇ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಅಂತ. ಸೊ ಇಲ್ಲ ಅಂದರೆ ಯಾರಾದರೂ ಒಬ್ಬರು ಮಿಸ್ ಆಗ್ತಾನೇ ಇದ್ವಿ. ಬಟ್ ಈ ಸತಿ ಎಲ್ಲರೂ ಕೂಡ ಹೋಗಿದ್ವಿ. ಜಾತ್ರೆ ದಿನನೂ ಕೂಡ ಮುಡಿ ಕೊಡ್ತಾ ಇರ್ತಾರೆ, ಬಟ್ ಈ ಥರ ಪೂಜೆನ ಮಾಡ್ಸೋಕ್ಕಾಗಲ್ಲ. ಅವತ್ತಿನ ದಿನ ಜನ ಕಂಟ್ರೋಲ್ ಮಾಡೋದು ಮತ್ತು ದೇವ್ರ ಕಾರ್ಯಗಳು ಮಾಡೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ನಮಗೆ ಈ ಥರ ಫ್ರೀಯಾಗಿ ಪೂಜೆನ ಮಾಡಿಕೊಡಲ್ಲ. ಅದಕ್ಕೋಸ್ಕರ ನಾವು ಜಾತ್ರೆ 2 ದಿನ ಇದ್ದಂಗೆ ಬಂದಿದ್ದು. ಜಾತ್ರೆ ವಿಡಿಯೋನ ಇವಾಗ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸತಿ ಜಾತ್ರೆನೂ ಕೂಡ ನೋಡ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my channel. Bye.